ಇವತ್ತಿನ ದಿನ ಏನು ಈ ಒಂದು ಸಡಗರ ಮತ್ತು ಸಂಭ್ರಮ ಅಂತ ಎಲ್ಲ ಸಪ್ತ ಗ್ರಾಮಗಳಿಂದ ಬರುವಂತ ಜನ ಒಂದು ಇಲ್ಲಿ ಚಂಡಿಗಾ ಯಾಗ ನಡೆಯುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ಸಪ್ತ ಗ್ರಾಮಗಳಿಂದ ಬಂದು ಇಲ್ಲಿ ಒಂದು ವೈಭವದ ರೀತಿಯನ್ನೇ ಕಾಣ್ತಾ ಇದೆ. ಇಲ್ಲಿರುವಂತಹ ಚೌಡೇಶ್ವರಿ ದೇವಿಯ ಒಂದು ದೇವಸ್ಥಾನ ಸುಮಾರು ವರ್ಷಗಳ, ಅದಕ್ಕೆ ಪುರಾತನ ಅಂತ ಹೇಳ್ಬೋದಷ್ಟೇ, ಇಷ್ಟೇ ಗೊತ್ತಿಲ್ಲ ಮುಡಿನೂರು ಇದಕ್ಕೆ ಸುಮಾರು ಒಂದು 1000 ವರ್ಷಗಳಿಂದ ಮೇಲೇನೆ ಅಂತ 1500 ವರ್ಷಗಳ ಮೇಲೆ ದೇವಸ್ಥಾನ ಅಂತ ಹೇಳ್ತಾರೆ. ಅಷ್ಟೇ ಒಂದು ಇಲ್ಲಿ ನಿಷ್ಠೆನೂ ಇದೆ. ದೇವರ ಭಕ್ತಿಯಿಂದ ನಾವು ಏನೇ ಬೇಡ್ಕೊಂಡ್ರು ಕೂಡ ಆ ಮಹಾತಾಯಿ ನಮ್ಗೆ ಅದೇ ರೀತಿ ನಮ್ಗೆ ಅನುಗ್ರಹಿಸ್ತಾರೆ ಅಂತ ಕೂಡ ನಂಬಿಕೆ ಇದೆ ಎಲ್ಲಾ ಜನಗಳು ಕೂಡ. ವರ್ಷ ವರ್ಷನೂ ಇಲ್ಲಿ ರಥೋತ್ಸವ ನಡೆಯುತ್ತೆ ಗ್ರಾಮದಲ್ಲಿ. ಈ ಸರಿನೂ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಮತ್ತು ರಥೋತ್ಸವ ಆದ್ಮೇಲೆ ಮೂರನೇ ದಿನ ಬಂದು ಚಂಡಿಗಾ ಯಾಗ ನಡೀತಾ ಇದೆ. ಸುಮಾರು ರಥೋತ್ಸವ ಆದ್ಮೇಲೆ ಮೂರನೇ ದಿನ, ರಥೋತ್ಸವ ಆದ ಮೂರನೇ ದಿನ ಚಂಡಿಗಾ ಯಾಗ ಸಂಭ್ರಮದಿಂದ ನಡೀತಾ ಇದೆ. ಸಪ್ತ ಗ್ರಾಮಗಳ ಜನರು ಸಾಕಷ್ಟು ಒಂದು 3-4 ಸಾವಿರ ಜನ ಬಂದಿದ್ದಾರೆ. ಇದಕ್ಕೆ ಎಲ್ಲಾ ಗ್ರಾಮದವರು ಸೇರಿನೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಪ್ರಸಾದ ಎಲ್ಲರೂ ಈಸ್ಕೊಂಡು ಹೋಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ಅತಿ ಶೀಘ್ರದಲ್ಲೇ ಒಂದು ಕಾಂಪೌಂಡ್ ವ್ಯವಸ್ಥೆಯನ್ನು ಮಾಡಿಸ್ತಾ ಇದ್ದೀವಿ. ಅದು ಒಂದು ಖುಷಿಯ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಾಳೆ 27ನೇ ತಾರೀಕು ಪುಷ್ಪ ಪಲ್ಲಕ್ಕಿ ಇದೆ. ಪುಷ್ಪ ಪಲ್ಲಕ್ಕಿ ಕೂಡ ಬಹಳ ವೈಭವದಿಂದ ನಡೆಯುತ್ತೆ. ಅದರ ಜೊತೆಗೆ ಎರಡನೇ ವರ್ಷ ಇದು ಕರಗ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಸುತ್ತಮುತ್ತ ಗ್ರಾಮದವರು ಎಲ್ಲರೂ ಬಂದು ಆಚರಿಸ್ತಾರೆ. ಅದನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.